ಆಗದೆ
ನಿಮ್ಮವ ನಿಮ್ದಾ?
ಕೆ ಟೆಂಪಲ್ ಅಲ್ಲಿ ನೋಡ್ಕೊಂಡು ತಗೊಂಡ್ ನಲ್ವತ್ತೆರಡು
ಏನು ಬೆಲೆ ಏನು ಬೆಲೆ ಕಟ್ಟಿದ್ದೀರಾ? ನಲವತ್ತೈದಾ?
ನಲ್ವತ್ತರ ಕಮ್ಮಿ ಕೊಡಕಲ್ಲ.
ಕೊಡ ಹೌದಾ?
ಇಲ್ಲಿ ಇವ್ರವ್ ಇವ್ರವು
ಇಲ್ಲಿ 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 ಹೋರಿಕರ ಹೋರಿಕರನ ಹೋರಿಕರನ ಹೆಣ್ಗರ?
ನಿಂತ್ಕೋ. ಹೆಣ್ಗಾರ
ಇಲ್ಲಿ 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 ಇಲ್ಲಿ
ಹೊಡೀರಿ ಅವ್ರನ್ನು ಸೇರಿ. ಏನಾರು ಹೆಚ್ಚು ಕಮ್ಮಿ ಆದ್ರೆ ಕಟ್ಟ
ತಗೊಳ್ಳಿ.
ನೋಡಿ ನೋಡಿ, ಏನಾದ್ರೂ ಹೆಚ್ಚು ಕಡಿಮೆ ಅಂತ ನೋಡಿ. ಲಾಭ ಲಾಭ ಬಂದಾಗ ಬಿಡು, ಲಾಭ ಬಂದಾಗ ಮಾತಾಡಲ್ಲ. ಇಲ್ಲಿ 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 ಬಂದ್ರು ಬಂದ್ರು ಬಿಡಿ, ಬಂದ್ರು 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 ಬಿಡಿ, ಬಂದ್ರು ಬಂದ್ರು ಬಿಡಿ.
ಬಂದ್ರಾ?
ಹೌದು, ಲಾಭ ಬಂದಾಗ
ಎಲ್ಲ
ಇನ್ ಒಳಕ್ ಹೋಗದಯ್ಯ.
ಬರಲ್ಲ ಅಲ್ವಾ? ಲಾಭ ಬಂದಾಗ ಇರ್ಲಿ ಇಲ್ಲಿ. ಎಷ್ಟು ಹೇಳಿದ್ರೆ ರೇಟು?
ನಲ್ವತ್ತೈದು.
ನಲವತ್ತೈದಾ? ಚೆನ್ನಾಗಿದೆ ಕರುಗಳು.
ಫೋಟೋ ಹೊಡಿತಾವ್ರೆ.
ಆರಾಮ ಸರ್?
ಇಲ್ಲ ನಮ್ಮ ಆದ್ರೆ ಎಲ್ಲ ಬಂದದೆ. ಅಯ್ಯೋ ಅವ್ರ ಮಾಮೂಲಿ ತಗೊಂಡು ಸ್ಟೇಟಸ್
ಯಾರವ ಇವು ಗೊತ್ತಾಗಲಿಲ್ಲ. ಏನು ಇವತ್ತು ಕರುಗಳು ಜಾಸ್ತಿ ಬಂದಾಗ ಈ ಸಲ ಅಲ್ವಾ?
ಯಾವ್ದನ್ರಿ ಯಾವ
ಯಜಮಾನ ಏನು ಬೆಲೆ ಕಟ್ಟಿದ್ದೀರಾ?
ಐವತ್ತೈದು.
ಐವತ್ತೈದಾ? ಹೋರಿಗಳ ಹೇಗೆ?
ಹೆಣ್ಗರ್ಗಳು
ಹೆಣ್ಗರ. ಇನ್ನು ಅಲ್ಲಿ ಬಂದಿಲ್ಲ.
ಇಲ್ಲ ಇಲ್ಲ.
ಹ್ಞೂ, ಆಯ್ತಾಯ್ತು ಆಯ್ತು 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 ಆಯ್ತು. ಬರಲಿ ಬರಲಿ ಬರಲಿ, ಎಲ್ಲರೂ ಬರಬೇಕು. ಯಜಮಾನ ಏನು ಬೆಲೆ ಕಟ್ಟಿದ್ದೀರಾ?
ಐವತ್ನಾಲ್ಕು ಹೇಳ್ತಾ ಇದ್ವಿ.
ಐವತ್ನಾಲ್ಕಾ? ಹೋರಿಕರನ?
ಹೆಣ್ಗರ.
ಹೆಣ್ಗರ. ಏನು ಇವತ್ತು ಜಾಸ್ತಿ ಹೆಣ್ಗರ ಹೋರಿಕರ ಕಡೆ ಅಲ್ವಾ ಜಾಸ್ತಿ ಬಂದ ಈ ಸಲ?
ನಂದು ಐದುವರೆ ಆಗಿತ್ತು.
ಮೂರುವರೆ ಲಾಭ ಆಯ್ತು.
ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ನಮ್ಮವ ಸರ್. ಇವು ಎಂಬತ್ತು ಸಾವಿರ ಕೊಟ್ಟಿವಿ.
ಕೊಟ್ರಾ?
ಕೊಟ್ಬಿಟ್ಟು ಓರಿಗರ.
ಬರೋಬರ. ಹೋರಿಕರನಾ? ಹ್ಞೂ, ತೊಗೊಂಬಿಟ್ರಾಗಲೇ?
ಹಾಂ, ತಗೊಂಡವ್ರೆ ನೆಲಮಂಗಲದವರು.
ಹೌದಾ? ಹ್ಞೂ, ಚೆನ್ನಾಗಿದೆ. ನಿಮ್ಮೂರು?
ನಮ್ಮೂರು ಬಸವಳ ಹೋಬ್ಳಿ, ಮಂಡ್ಯ ತಾಲೂಕು, ಮಾಚಗೊಂಡಳ್ಳಿ.
ಹೋಬಳಿ. ಹ್ಞೂ, ಬಸ್ ಬಸರಾಳ ಅಂದರೆ ಮದ್ದೂರು ತಾಲೂಕು ಅದು.
ಹಾಂ, ಇಲ್ಲ, ಮಂಡ್ಯ ಮಂಡ್ಯ ತಾಲೂಕೆ ಸರ್.
ಹಾಂ, ಮಂಡ್ಯ ತಾಲೂಕಿನ? ಹಾಂ ಹಾಂ ಹಾಂ. ಮಳೆ ಆಯ್ತಾ ಈ ಸಲ?
ಹಾಂ, ಪರವಾಗಿಲ್ಲ.
ಈ ಸಲ ಮಳೆ ಆಯ್ತಲ್ಲೇ ಅಲ್ವಾ? ಈ ಸಲ ಕೆ ಆರ್ ಎಸ್ ತುಂಬೋದಲ್ವಾ?
ಕೆ ಆರ್ ಎಸ್ ತುಂಬದೆ ನೂರ ಮೂರು ಆಗತ್ತೆ ಸರ್.
ಅಲ್ವಾ? ನೂರ ನಾಲ್ಕು ಅಡಿ ಆಗಿದೆ, ನೂರ ಇಪ್ಪತ್ನಾಲ್ಕು ಅಡಿಗೆ ಭರ್ತಿ ಆಗುತ್ತಲ್ವಾ?
ಹಾಂ, ನೂರ ನಾಲ್ಕು ಅಡಿ. ಹಾಂ ಸರ್.
ಹ್ಞೂ, ಈ ಸಲ ತುಂಬೋದು ಅಲ್ವಾ?
ಹೌದು, ತುಂಬ್ತದೆ ತುಂಬ್ತದೆ ಸರ್.
ಒಂದು ಒಂದು ಆಶಾವಾದಿ ಗಿರಣ ಅಲ್ವಾ?
ಹಾಂ ಹಾಂ.
ಮಳೆ ನಮ್ಮ ಕೈಲಿ ಇಲ್ವಲ್ಲ ಅಲ್ವಾ?
ಆಯ್ ನಾಳೆ ನಮ್ಮ ಕೈಲಿ ಇದು ಬೇರೆ ಯಾರು?
ಇದು ಇದ್ಯಾರವು ಬೇರೆಯವರು.
ಬಾಪಿ ಹ್ಮ್ ಬಾ ಹಿಂಗೆ.
ನಿಮ್ಮವ
ಎಲ್ಲರೂ ಯಾವ ತಗೊಂಡವ್ರೆ?
ಯಜಮಾನ್ರ ಏನು ಬೆಲೆ ಕಟ್ಟಿದ್ದೀರಾ?
ಇದು ನಾವು ಎಂಬತ್ತೆಂಟು ಹೇಳ್ತೇವೆ.
ಎಂಬತ್ತೈದಾ? ಹೋರಿಕರನ? ಹೋರಿ.
ತಪ್ಪಿಲ್ಲ ಅವ್ರೊಳಗೆ.
ಯಾವ ನ್ಯೂಸ್ನವರು ಕೈಯಾಗ ತೋರ್ತೀನಿ.
ಹಾಂ,
ವ್ಯಾಪಾರ ಮಾಡಿದ್ರೆ ಚೆನ್ನಾಗಿ ನೀವು.
ಆಯ್ತು ಆಯ್ತು ಆಯ್ತು. ಈಗ ಮೊದಲು ಲಾಭ ನಷ್ಟ ಆಗ್ಬಿಡ್ಲಿ ಮೊದಲು, ಆಮೇಲೆ ಮಾಡೋಣ ಅಲ್ವಾ?
ಅಲ್ಲ ಸರ್, ಇದು ಯಾವ ಊರು?
ಏ ನಮ್ಮ ತುಮಕೂರು, Indian hallikar ಅಂತ ಚಾನಲ್.
ಹಾಂ, Indian hallikar. ಹಾಂ, ನಮ್ಮ ಬ್ರಾಂಡೆಯ.
ಹಾಂ ಹಾಂ ಹಾಂ. ಹ್ಞೂ ಯಜಮಾನ್ರೆ, ನಿಮ್ಮವ ನಿಮ್ಮವ ನಿಮ್ಮವ
ನಮ್ಮವಯ್ಯ, ಅವು ನಮ್ಮವಯ್ಯ.
ಇವು ಇವು ಎಷ್ಟು ಬೆಲೆ?
ಹಾ, ಐವತ್ನಾಲ್ಕು ಸಾವಿರ.
ಬೆಲೆ ಬೆಲೆ ಐವತ್ನಾಲ್ಕು ಸಾವಿರನಾ?
ಹಾಂ, ಇಲ್ಲ ಕಟ್ಸು.
ಹೋರಿಕರನಾ? ಕಟ್ಸು.
ಹ್ಞೂ, ಹೆಂಗ್ ಕಟ್ಸು?
ಹ್ಞೂ ಇವು ಎಷ್ಟು?
ನೀವು ಐವತ್ತಾರು ಸಾವಿರ ಹೇಳ್ತೀರಿ.
ಇವು ಕಟ್ಸಾ?
ಹಾಂ, ಇವು ಕಟ್ಸಯ್ಯ.
ಹ್ಞೂ. ಊರ ಕಡೆ ಮಳೆ ಆಯ್ತಾ?
ಮಳೆ ಇಲ್ಲ, ಮಳೆ ಆಗ್ಬೇಕು.
ಮಳೆ ಆಗ್ಬೇಕಲ್ವಾ?
ಹಾಂ,
ಈ ಮಳೆ ಆದರೆ ಯಾವ ಬೆಳೆ ಬೆಳಿಬೋದು ನೀವು?
ರಾಗಿ.
ರಾಗಿನಾ?
ಹ್ಞೂ,
ಹಾಂ ಹಾಂ. ಈ ಮಳೆಗೆ ಹಾಕ್ಬೋದಾ ರಾಗಿ, ಇಲ್ಲ ಮುಂದಿನ ಬೆಳೆಗೆ ಹಾಕ್ಬೋದಾ?
ಈ ಈ ಮಳೆಗೂ ಹಾಕ್ಬೋದು, ಮುಂದಿನ ಮಳೆಗೂ ಹಾಕ್ಬೋದು.
ಮುಂದಿನ ಮುಂದಿನ ಮಳೆಗೆ ಹಾಕ್ಬೋದಲ್ವಾ?
ಹಾಂ,
ಹ್ಞೂ ಹ್ಞೂ.
ಅವು ನೋಡಿ ಒಂದು ಲಕ್ಷ ಇಪ್ಪತ್ತು ಸಾವಿರ.
ಯಾವುದು ಇದಾ?
ಅವು ಅವೇ ಅವು.
ಇದು ಒಂದು ಲಕ್ಷ ಇಪ್ಪತ್ತು ಸಾವಿರನಾ?
ಹಾಂ, ಹೋರಿ
ಹೋರಿಗಳ ಇವು?
ಗಂಡ್ಮಕ್ಳು ಗಂಡ್ಮಕ್ಳು
ಗಂಡು ಮಕ್ಕಳು. ಈ ಸಲ ಜಾಸ್ತಿ ಹೋರಿಕರುಗಳು ಜಾಸ್ತಿ ಬಂದವು ಈ ಸಲ. ಸಣ್ಣ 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 ಹೋರಿಗಳು ಜಾಸ್ತಿ ಬಂದವು.
ಹೋರಿನೂ ಇದೆ, ಅದು ಹೆಣ್ಗಡ್ಸು ಇದೆ.
ಗಂಡ್ಮಕ್ಳಿಂದ ಮೇಲೆ ಹೆಣ್ಮಕ್ಳು ಬಂದವೆ.
ಹ್ಞೂ ಹ್ಞೂ.
ಅವು ನಮ್ಮ ಕರಿಗೌಡ್ರವು.
ಹೌದಾ? ಹ್ಞೂ. ಹೆಂಗೆ ವ್ಯಾಪಾರ ಪರವಾಗಿಲ್ವಾ?
ನಡೀತಾ ಇದೆ, ನಡೀತಾ ಇದೆ.
ನಡೀತಾ ಇದೆ ಅಲ್ವಾ? ಹಾಂ. ಯಾವ್ಯಾವ ಸಂತೆಗೆ ಹೋಗ್ತೀರಾ?
ನಾವು ಇಲ್ಲಿ ಕೆ ಜಿ ಟೆಂಪಲ್ಲು.
ಹಾಂ, ಎರಡೇ.
ಹಾಂ, ಹ್ಞೂ,
ಹ್ಞೂ ಹ್ಞೂ ಹ್ಞೂ. ಇದು ಜಾತ್ರೆ ಯಾವಾಗ? ಇದು jodugatte ಜಾತ್ರೆ ನವಂಬರಿಗೆ, ಅಂದರೆ ಯುಗಾದಿ ಹಬ್ಬ ಆದಮೇಲೆ, ಅಲ್ಲಿದು ದೀಪಾವಳಿ ದೀಪಾವಳಿ ಆದಮೇಲೆ ಅಲ್ವ?
ಇದು ನವಂಬರ್ಗೆ. ಹ್ಞೂ, ಯುಗಾದಿ ಹಬ್ಬ ಈಗ ಒಳಗೆ ದೀಪಾವಳಿ ಆದಮೇಲೆ.
ಹ್ಞೂ. ಇದೇ ಫಸ್ಟ್ ಸಂತೆ ಅಂತ ಕಾಣುತ್ತೆ, ಕರ್ನಾಟಕದ ಫಸ್ಟ್ ಜಾ ಜಾತ್ರೆ ಇದೆ ಇದೆ ಅಲ್ವಾ?
ಹೌದು, ಜಾತ್ರೆ ಇದೆ ಫಸ್ಟು. ಹಾಂ, ದೀಪಾವಳಿ ಆಗ್ಬೇಕು.
ದೀಪಾವಳಿ ಆಗಬೇಕು. ಹ್ಞೂ ಹ್ಞೂ. ಆಗಲಿ ಸರ್. ನೋಡಿ, ಒಂದು ಸಂತೆ ಎಷ್ಟು ಜನಕ್ಕೆ ಹೊಟ್ಟೆ ತುಂಬಿಸುತ್ತೆ.
ಹಾಂ, ಹೌದು.
ಯಾವ ಪುಣ್ಯಾತ್ಮ ಮಾಡಿದ್ನೋ ಇಂಥ ಜಾಗದಲ್ಲಿ ಬಂದು ನೀವೆಲ್ಲ ಬನ್ನಿ ಅಂತೇಳಿ ಅಲ್ವಾ?
ಭಗವಂತನ ಇಚ್ಛೆ.
ಎಷ್ಟು ಜನಕ್ಕೆ ಕೊಟ್ಟು?
ಅಲ್ಲಿ ಐದಾರು ತಲೆಮಾರ ತಲೆಮಾರಾಗಿದೆ ಈ ಸಂತೆ ಮಾಡಿ.
ಹ್ಞೂ ಸರ್, ಹೌದಾ?
ಹಾಂ, ಜಾಸ್ತಿ ಆಗಿದೆ
ಒಂದು ಐವತ್ತು ವರ್ಷ ಆಗಿದೆ ಇದಕ್ಕೆ? ಜಾಸ್ತಿ ಆಗಿದೆ. ಹಾಂ ಹಾಂ ಹಾಂ. ಆಮೇಲೆ jodugatte ಅಂತ ಸಂತೆ ಬಂತಲ್ಲ, ಏನು ಸರ್, ಏನಕ್ಕೆ ಸರ್, ಏನಕ್ಕೆ ಬಂತದು?
ಸರ್. ಇದು ಬಾರ್ಡ್ರಲ್ಲಿದೆ, ಮಂಡ್ಯ ಮತ್ತೆ ತುಮಕೂರು ಎರಡು ಬಾರ್ಡ್ರಲ್ಲಿದೆ, ಅದಕ್ಕೆ jodugatte ಅಂತ ಹೆಸರು ಬಂದಿರೋದು.
ಬಾರ್ಡರ್ ಇದೆಯಾ? ಹೌದಾ? ಹಂಗ ನಾನು ಅನ್ಕೊಂಡೆ ಅಂದ್ರೆ ಈ jodugatte ನಾಳೆಗಿಲ್ಲೇ ಬರ್ತಾವಲ್ಲ, ಅದಕ್ಕೇನಾರ ಆಯ್ತಾ ಅಂತ ಅನ್ಕೊಂಡಿಲ್ಲ.
ಇಲ್ಲ ಇಲ್ಲ, ಇದು ಬಾರ್ಡ್ರಲ್ಲಿದೆ.
ಹಾಂ, ಬಾರ್ಡರ್ ಹೌದಾ?
ಇದು ತುಮಕೂರು, ಇದಕ್ಕೆ ಮಂಡ್ಯ ಎರಡು ಸೆಂಟ್ರಲ್ ಇದೆ, ಅದಕ್ಕೆ jodugatte.
ಹಾಂ ಹಾಂ. ಓಹ್, ಅದಕ್ಕೆ jodugatte. ಹಾಂ ಹಾಂ, ಸರಿ ಸರಿ ಸರಿ.
ಅದಕ್ಕೆ jodugatte.
ತುಮಕೂರು ಜಿಲ್ಲೆನೇ ಇದು.
ಹಾಂ ಹಾಂ ಹಾಂ, ಅದೇ turuvekere taluk.
ಹಾಂ, turuvekere taluk.
ಹ್ಞೂ ಹ್ಞೂ. ಅದಕ್ಕೆ ನಾನು jodugatte ಅಂದ್ರೆ ಯಾತಕ್ಕೆ ಬಂತು ಇವೆಲ್ಲ ಅಂತೇಳಿ. ಹ್ಞೂ, ಇರಲಿ ನೋಡಿ, ಒಂದು ಸಂತೆನ ಇಂಥ ಜಾಗದಲ್ಲೇ ಮಾಡಬೇಕು, ಇಂಥ ನಿರ್ದಿಷ್ಟವಾದ ಜಾಗದಲ್ಲೇ ಮಾಡಬೇಕು, ಎಲ್ಲರೂ ಬರಬೇಕು, ಒಂದು ಕಡೆ ಕೂರಬೇಕು, ಕಷ್ಟ ಸುಖ ಹಂಚ್ಕೋಬೇಕು ಅಲ್ವಾ?
ಹಾಂ,
ನಾವು ಈಗ ನೀವು ಎಲ್ಲ ಮನೆ ಬಿಟ್ಟು ಬರ್ತಿದ್ದೀರ, ನಾವು ಮನೆ ಬಿಟ್ಟೆಲ್ಲ ಬಂದಿರ್ತೀವಿ, ಮಾತಾಡ್ತೀವಿ ಅಲ್ವಾ?
ಅದೇ ಅಲ್ವಾ? ಹಾಂ,
ಎಷ್ಟು ವಿಷಯಗಳು ಮಾತಾಡ್ತೀವಿ ಅಲ್ವಾ?
ಹೌದು.
ಮಾತಿದಾವಲ್ಲ ಆರೋಗ್ಯವನ್ನು ವೃದ್ಧಿ ಮಾಡುತ್ತೆ.
ಹಾಂ, ಹೌದೌದು,
ಅದಕ್ಕೆ ಮನುಷ್ಯ ಹೆಚ್ಚು ಹೆಚ್ಚು ಜಾಸ್ತಿ ಮಾತಾಡಬೇಕು.
ಹೌದು.
ಮಾತಿದೆಯಲ್ಲ, ಆರೋಗ್ಯ ವೃದ್ಧಿ ಮಾಡುತ್ತದು.
ಹೌದು.
ಸಂತೆ ನೋಡಿ ಎಷ್ಟು ಜನ ಬಂದಿದ್ದಾರೆ ಇವತ್ತೆಲ್ಲರೂ, ಎಲ್ಲರೂ ಮಾತಾಡ್ತಾರೆ ಇವತ್ತು ಅಲ್ವಾ, ಎಲ್ಲ ಮಾತಾಡ್ತಾರೆ.
ಎಷ್ಟು ಸಾವಿರ ಜನ ಬಂದಿದ್ದಾರೆ.
ಇಲ್ಲಿ ಬರೇ ಸಂತೆ ಅಂದ್ರೆ ಕೇವಲ ವ್ಯಾಪಾರ ಅಲ್ಲ, ಬೇರೆ ಬೇರೆ ವಿಷಯ ಚರ್ಚೆ ಆಗುತ್ತೆ. ಮಳೆ ಆಗುತ್ತೆ, ಬೆಳೆ ಆಗುತ್ತೆ, ಆರೋಗ್ಯ ಆಗುತ್ತೆ, ಅವು ಒಂದು ಸ್ನೇಹ ಬೆಳೆಯುತ್ತೆ ಅಲ್ವಾ.
ನಿಮ್ ಕಡೆ ಹೆಂಗೆ, ನಮ್ ಕಡೆ ಹೆಂಗೆ ಎಲ್ಲ ನಡೆಯುತ್ತೆ.
ಅದಕ್ಕೆ ಸಂತೆ ಅನ್ನೋದು. ಮುಂಚೆ ಎಲ್ಲಿತ್ತು ಸಂತೆ? ವಾರ ಸಂತೆ ಇತ್ತು ಅಲ್ವಾ, ವಾರ ಸಂತೆ ಇತ್ತು, ತರಕಾರಿ ಮಾಡ್ಕೊಂಡು ವಾರಕ್ಕೆ ಸುಮ್ಮನೆ ಆಗ್ಬಿಡೋರು.
ಹೌದು,
ಈಗ ಪ್ರತಿದಿನ ಸಂತೆ ಇದೆ.
ಪ್ರತಿದಿನ ಸಿಗುತ್ತೆ.
ಹ್ಮ್
ಪ್ರತಿದಿನ ಪ್ರತಿದಿನ ಈ ಸಂತೆ ಮಾಡಕ್ಕಾಗಲ್ವಲ್ಲ,
ಆಗಲ್ಲ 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 ಅಲ್ಲ, ಒಂದಲ್ಲ ಒಂದು ಕಡೆ ಸಂತೆ ಇರುತ್ತೆ.
ಇರುತ್ತೆ.
ಈಗ ನಾಳೆ ಸೋಮವಾರ ಎಲ್ಲಿರುತ್ತೆ, ಮಂಗಳವಾರ ಎಲ್ಲೋ ಇರುತ್ತೆ, ಬುಧವಾರ ಎಲ್ಲೋ ಇರುತ್ತೆ ಕರ್ನಾಟಕದಲ್ಲಿ.
ಕೆ ಜಿ ಟೆಂಪಲ್. ಹಾ.
ಹ್ಮ್ ಹಂಗಾಗಿ.